ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕು ಕೋಟೇಶ್ವರ ಚೌಡೇಶ್ವರಿ ದೇವಸ್ಥಾನದ ವರ್ಧಂತಿ ಉತ್ಸವ. ದೇವಿಗೆ ಬೆಳ್ಳಿ ಕವಚ ಸಮರ್ಪಿಸಿದ ಕೋಟೇಶ್ವರದ ಜನತೆ. ಭಟ್ಕಳ ತಾಲೂಕಿನ ಕೋಟೇಶ್ವರ ಕೊರಗರಕೇರಿಯಲ್ಲಿ ನೆಲೆ ನಿಂತ ಇತಿಹಾಸ ಪ್ರಸಿದ್ಧ ಚೌಡೇಶ್ವರಿ ದೇವಿಯ ವರ್ಧಂತಿ ಉತ್ಸವವು ಅತಿ ವಿಜೃಂಭಣೆಯಿಂದ ನಡೆದಿದ್ದು, ಸ್ಥಳೀಯ ಭಕ್ತ ಜನರು ಶ್ರೀದೇವಿಗೆ ಬೆಳ್ಳಿ ಕವಚವನ್ನು ಸಮರ್ಪಿಸಿ ಮಾತೆಯ ಕೃಪೆಗೆ ಪಾತ್ರರಾದರು. ವರ್ಧಂತಿ ಉತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಿತು. ಈ ಸಂದರ್ಭದಲ್ಲಿ ಕಲಾಭಿವೃದ್ಧಿ ಹೋಮ, ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ ಹೀಗೆ ಅನೇಕ ದೈವಿಕ ಕಾರ್ಯಗಳು ನಡೆದವು. ಸಂದರ್ಭದಲ್ಲಿ ಸಭಾ ಕಾರ್ಯಕ್ರಮವೂ ಕೂಡ ನಡೆಯಿತು. ಕಾರ್ಯಕ್ರಮದ ಮೊದಲು ದೇವಿಯ ಮೂರ್ತಿಯನ್ನು ತಾಲೂಕಿನಾದ್ಯಂತ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ತರಲಾಯಿತು. ಸಭಾ ಕಾರ್ಯಕ್ರಮದಲ್ಲಿ ಮುಖಂಡರು, ನ್ಯಾಯವಾದಿಗಳೂ ಆದ ರವೀಂದ್ರ ಮಂಗಳ ಅವರು ಮಾತನಾಡಿ, ಇಂದು ನಮ್ಮ ಗ್ರಾಮದಲ್ಲಿ ಚೌಡೇಶ್ವರಿಯ ವರ್ಧಂತಿ ಉತ್ಸವ ತುಂಬಾ ಉತ್ತಮವಾಗಿ ನಡೆಯಿತು. ಹೀಗೆ ನಾವು ಇಂತಹ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಲೇ ಇರಬೇಕು. ನಮ್ಮ ಸಮಾಜದ ಯುವಕರು ಮುಖ್ಯವಾಹಿನಿಗೆ ಬರಬೇಕು. ನಮ್ಮ ಯುವಕರು ಹಿಂಜರಿಕೆ, ಕೀಳರಿಮೆಯನ್ನು ಬಿಟ್ಟು ಸಮಾಜದಲ್ಲಿ ಗೌರವಯುತ ಸ್ಥಾನವನ್ನು ಅಲಂಕರಿಸಬೇಕು. ನಾನು ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರುವ ಹಾದಿಯಲ್ಲಿ ನಡೆದು ವಕೀಲನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಮ್ಮ ಸಮಾಜದ ಯುವಕರು ಕೂಡ ನನ್ನಂತೆಯೇ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಕೀಲ ವೃತ್ತಿಗೆ ಬಂದು ನಮ್ಮ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಹೇಳಿದರು.
ವಿದ್ಯೆ ಇಲ್ಲದವರನ್ನ ಹದ್ದಿಗಿತ್ತ ಕಡೆಯಾಗಿ ಸಮಾಜದಲ್ಲಿ ಕಾಣ್ತಾರೆ. ವಿದ್ಯೆ ಇದ್ದವರಿಗೆ ಬಹಳ ಬೆಲೆಯನ್ನು ಕೊಡ್ತಾರೆ. ಈಗ ಸಾಹೇಬರು ಮಾತನಾಡ್ತಾ ಹೇಳಿದ್ರು, ವೆಂಕಟೇಶ್ ಸರು, ನಾನು ಬಾಬಾ ಸಾಹೇಬ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಒಂದು ಅದರ ಬಲದ ಮೇಲೆ ನಾನಿವತ್ತು ಮುಖ್ಯಾಧಿಕಾರಿಯಾಗಿ ಭಟ್ಕಳ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದೊಂದು ನಮಗೆ ಒಂದು ದಾರಿದೀಪ ಆಗ್ಬೇಕು. ಮುಂದೆ ಪೌರ ಕಾರ್ಮಿಕರ ಮಕ್ಕಳು ಸಹ ಮುಖ್ಯಾಧಿಕಾರಿ ಆಗ್ಬೇಕು ಅನ್ನೋ ಒಂದು ಉದ್ದೇಶ ನನಗಿದೆ. ಇದೇ ಭಟ್ಕಳದಲ್ಲಿ ನಮ್ಮ ಸಮಾಜದ ಯಾರಾದರೂ ಒಬ್ಬ ವ್ಯಕ್ತಿ ಮುಂದೆ ಮುಖ್ಯಾಧಿಕಾರಿಯಾಗಿ ಬರಬೇಕು ಅಂತ ನಾನು ಆಸೆ ಪಡ್ತೇನೆ. ಹಾಗೆ ನನ್ನ ಒಂದು ಫೀಲ್ಡ್ ಏನಿದೆ, ವಕೀಲರ ಫೀಲ್ಡಿಗೆ ಸಹ ನಮ್ಮ ಹುಡುಗರು ಬರಬೇಕು. ಯಾಕಂತ ಹೇಳಿದ್ರೆ ಅದರಲ್ಲಿ ಬಹಳ ಅವಕಾಶ ಇದೆ. ವಕೀಲ ವೃತ್ತಿಯನ್ನು ಕಲಿತರೆ ಬೇರೆ ಬೇರೆ ಒಂದು ಕಂಪನಿಗಳಲ್ಲಿ ಅಥವಾ ಜಡ್ಜಸ್ಗಳಾಗ್ಬೋದು ಅಥವಾ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳಾಗ್ಬೋದು, ಒಳ್ಳೆ ಹೆಸರನ್ನು ಗಳಿಸ್ತಕ್ಕಂಥ ಒಂದು ಅವಕಾಶ ನಮ್ಮ ನ್ಯಾಯವಾದಿ ಫೀಲ್ಡ್ನಲ್ಲಿಯೂ ಸಹ ಇದೆ. ನಮ್ಮ ಇಲ್ಲಿರ್ತಕ್ಕಂಥ ತಂದೆ ತಾಯಿಗಳು, ಈಗಿನ ಯುವ ಪೀಳಿಗೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುವಲ್ಲಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಅವರಿಗೆ ಒಳ್ಳೆ ಶಾಲೆಗಳಿಗೆ ಸೇರಿಸಿ, ಅವ್ರು ಒಳ್ಳೆ ಶಾಲೆಗಳಿಗೆ ಸೇರಿಸುವಾಗ ಏನಾದರೂ ನಿಮಗೆ ನಮಗೆ ನಮ್- ನಮ್ಮಿಂದ ಏನಾದರೂ ನಿಮಗೆ ಸಹಾಯ ಬೇಕಿದ್ರೆ, ಯಾರಿಗಾದ್ರೂ ಮಾತಾಡಬೇಕಿದ್ರೆ ನೀವು ನಮ್ಮನ್ನ ಸಂಪರ್ಕಿಸಿ ಅವರಿಗೆ ಒಳ್ಳೆ ಸ್ಕೂಲ್ಗಳಿಗೆ ಸೇರಿಸುವಂತ ಒಂದು ಆ, ಅವಕಾಶವನ್ನ ಆ, ಮಾಡ್ಲಿಕ್ಕೆ ನಾನು ಸಹಾಯ ಮಾಡ್ಲಿಕ್ಕೆ ಸದಾ ರೆಡಿ ಆಗಿದ್ದೇನಂತ.
ಈ ಸಂದರ್ಭದಲ್ಲಿ ಕೋಟೇಶ್ವರ ಗ್ರಾಮದ ಸಮಸ್ತ ಸಾರ್ವಜನಿಕರು, ಮುಖಂಡರು, ಭಟ್ಕಳ ತಾಲೂಕಿನ ಸಾರ್ವಜನಿಕರು ಉಪಸ್ಥಿತರಿದ್ದರು. Karaavali Samaachaara news bureau.